Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ನಮಗೆ ಅಮಾವಾಸ್ಯೆ ಬಂದಿದೆ ಹಾಗೂ ಶನಿ ಜಯಂತಿ ಇದೆ. ತಪ್ಪದೆ ಈ ದಿನ ಏನು ಪರಿಹಾರ ಮಾಡಿಕೊಂಡ್ರೆ ನಮಗೆ ಯಾವ ರೀತಿಯ ಫಲ ಸಿಗುತ್ತೆ ಹಾಗೂ ಏನೆಲ್ಲ ಈ ದಿನಗಳಲ್ಲಿ ಮಾಡ್ಕೊಳ್ಬಾರ್ದು, ಇದನ್ನು ಸಿಂಪಲ್ಲಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಸಾಕು. ದೊಡ್ಡ ದೊಡ್ಡ ಕಷ್ಟಗಳು ಅನ್ನೋದು ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಕಾಳುಮೆಣಸು ಅನ್ನೋದು ತುಂಬ ಪ್ರಾಧಾನ್ಯವಾಗಿ ತಂತ್ರ ಪರಿಹಾರಗಳಲ್ಲಿ ಮನುಷ್ಯನಿಗೆ ಬರುವಂಥ ಕಠಿಣ ಸಮಸ್ಯೆಗಳಿರುತ್ತಲ್ವ, ಅದನ್ನು ಬಗೆಹರಿಸೋದಕ್ಕೆ ನಮಗೆ ಇಷ್ಟೇ ಇಷ್ಟು ಕಾಳುಮೆಣಸು ಅನ್ನೋದು ಕೆಲಸ ಮಾಡುತ್ತೆ ಅಂದರೆ ಒಂಥರ ನಮಗೆ ನಂಬೋದಕ್ಕೂ ಕೂಡ ಕಷ್ಟ ಅನಿಸುತ್ತೆ ಕೆಲವೊಬ್ಬರಿಗೆ. ಇದೆಲ್ಲವೂ ಏನು ನಾವು ಸ್ಪೈಸಸ್ಸಲ್ಲಿ ಬಳಸ್ತೀವಿ, ಪರಿಹಾರಗಳಿಗೆ ಎಲ್ಲಿ ತಗೊಳ್ತೀವಿ ಅನ್ನೋದು ಕೆಲವೊಬ್ಬರ ಭಾವನೆ ಆಗಿರುತ್ತೆ. ಇದು ಲಕ್ಷ್ಮೀದೇವಿಯ ಪರಿಹಾರಗಳಲ್ಲಿ ತುಂಬ ಪ್ರಾಧಾನ್ಯವಾಗಿ ನಾವು ತಗೊಳ್ಳುವಂಥದ್ದು. ಈ ಪರಿಹಾರವನ್ನು ನೀವು ವ್ಯಾಪಾರದ ಸ್ಥಳದಲ್ಲೂ ಮಾಡ್ಕೊಳ್ಬಹುದು, ಮನೆಯಲ್ಲೂ ಮಾಡ್ಕೊಳ್ಬಹುದು. ಅಮಾವಾಸ್ಯೆ ಅನ್ನೋದು ಮಂಗಳವಾರ ಬೇರೆ ಕೂಡಿ ಬಂದಿದೆ. ಮಂಗಳವಾರ ಅಂದರೆ ಸಾಧಾರಣವಾಗಿ ಯಾವುದು ಬೇರೆ ರೀತಿಯ ಶುಭ ಕಾರ್ಯಗಳನ್ನು ಮಾಡ್ಕೊಳ್ಳೋದಿಲ್ಲ. ಆದರೆ ಸಾಲವನ್ನು ತೀರಿಸೋದಕ್ಕೆ ಈ ದಿನ ಮೀಸಲಿಟ್ಕೊಂಡಿರ್ತೀವಿ. ಯಾಕಂದರೆ ಈ ದಿನ ಸಾಲ ಅನ್ನೋದು ಒಂದು ಭಾಗದಷ್ಟಾದರೂ ತೀರಿಸಿದ್ರೆ ನಾವು ಜೀವನ ಪೂರ್ತಿ ಸಾಲ ಮಾಡಿಕೊಳ್ಳುವ ಒಂದು ಪ್ರಮೇಯ ಬರೋದಿಲ್ಲ. ಆ ಥರ ನಮಗೆ ದೇವರು ಅನುಗ್ರಹ ತೋರಿಸ್ತಾರೆ. ಆದರೆ ಅಮಾವಾಸ್ಯೆ ಕೂಡಿ ಬಂದಿದೆ ಹಾಗೂ ನಮಗೆ ಶನಿ ಜಯಂತಿ ಇದೆ. ಈ ಎರಡೂ ಕೂಡ ಶಕ್ತಿದಾಯಕವಾಗಿರೋದ್ರಿಂದ ಮನೆಗೆ ನೀವು ಎಣ್ಣೆ ಪದಾರ್ಥಗಳನ್ನು ಕೊಂಡ್ಕೊಂಡು ಬರಬೇಡಿ ಈ ದಿನಗಳಲ್ಲಿ. ಎಣ್ಣೆಯ ಒಂದು ದೀಪಕ್ಕಾಗಿರಬಹುದು, ಅಡುಗೆಗಾಗಿರಬಹುದು, ಥರದ್ದು ತಗೊಂಡು ಬರಬೇಡಿ. ಮನೆಯಲ್ಲಿ ಈ ದಿನ ನೀವು ಕಲ್ಲುಪ್ಪನ್ನು ತಗೊಂಡು ಬರಬಹುದು, ಜೀರಿಗೆ ಮೆಣಸು ತಗೊಂಡು ಬರಬಹುದು ಈ ದಿನ ತಗೊಂಡು ಬರೋದ್ರಿಂದ, ಹಾಗೂ ಸಾಸಿವೆಯನ್ನು ತಗೊಂಡು ಬರೋದ್ರಿಂದ ಬಹಳ ಚೆನ್ನಾಗಿರುತ್ತೆ. ಕಲ್ಲುಪ್ಪನ್ನು ಈ ದಿನ ಮನೆಗೆ ಕೊಂಡ್ಕೊಂಡು ಬಂದರೆ ಲಕ್ಷ್ಮೀದೇವಿ ಸ್ವತಃ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ಆ ತಾಯಿ ಶ್ರೀಮನ್ನಾರಾಯಣ ದೇವರ ಜೊತೆ ನೆಲೆಸುವಂಥದ್ದು. ಈ ದಿನಗಳಲ್ಲಿ ಯಾರು ದಾರವನ್ನು ಅಂದರೆ ಕೈಗೆ ಮತ್ತು ಕಾಲಿಗೆ ದೃಷ್ಟಿಗೆ ಅಂತ ಕಟ್ತಾ ಇರ್ತಾರೆ ನೋಡಿ, ಅವರು ಕಾದುಕೊಂಡಿರ್ತಾರೆ ಯಾವ ದಿನ ಕಟ್ಟಿದ್ರೆ ಚೆನ್ನಾಗಿರುತ್ತೆ ನಮಗೆ ಅಂತ. ಅಮಾವಾಸ್ಯೆ ದಿನ ಕಟ್ಕೊಳ್ಳಿ. ಹೊಸದಾಗಿ ಕಟ್ಕೊಳ್ಳೋರು ಕೂಡ ಕಟ್ಕೊಳ್ಬಹುದು. ಇನ್ನು ಹಳೆಯದನ್ನು ಬದಲಾಯಿಸಬೇಕು ಅಂದರೆ ಈ ದಿನ ನೀವು ಬದಲಾಯಿಸ್ಕೊಳ್ಬಹುದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರೂ ಕೂಡ ಕಟ್ಕೊಳ್ತಾ ಇರ್ತಾರೆ. ಅಂತಹವರು ಅಮಾವಾಸ್ಯೆಯನ್ನು ಆಯ್ಕೆ ಮಾಡ್ಕೊಳ್ಳಿ.
ಇನ್ನು ಈ ದಿನ ನಾವು ಕಪ್ಪು ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಇರುತ್ತಲ್ವ, ಅದರ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಪರಿಹಾರವನ್ನು ವ್ಯಾಪಾರದ ಸ್ಥಳಕ್ಕಾಗಿ ಮಾಡ್ಕೊಳ್ಬಹುದು, ನಮ್ಮಿಂದ ದೂರ ಆಗಿರುವಂಥವರೆಗೂ ಮಾಡ್ಕೊಳ್ಬಹುದು, ದುಡ್ಡು ಕಾಸಿನ ವಿಚಾರಕ್ಕೆ ಅದರಿಂದ ನಾವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅನ್ನೋರು ಮಾಡ್ಕೊಳ್ಬಹುದು. ಏಕೆಂದರೆ ಕಾಳುಮೆಣಸು ಅನ್ನೋದು ಸೆಕೆಂಡ್ಗಳಲ್ಲೇ ನಮಗೆ ಒಂದು ರಿಸಲ್ಟನ್ನು ಕೊಡುತ್ತೆ, ಅಷ್ಟು ಸಮಯ ಹಿಡಿಯೋದಿಲ್ಲ, ಫಾಸ್ಟ್ ರಿಸಲ್ಟ್ ಅಂತ ಹೇಳ್ತೀವಿ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ಏಳು ಕಾಳು ಮೆಣಸಿದ್ರೆ ಸಾಕಾಗುತ್ತೆ. ಇಲ್ಲಿ ಎರಡು ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಸಾಧ್ಯವಾದರೆ ಎರಡು ಮಾಡ್ಕೊಳ್ಬಹುದು, ಇಲ್ಲ ಅಂದರೆ ನೀವು ಒಂದು ಪರಿಹಾರ ಮಾಡಿಕೊಂಡ್ರೂ ಕೂಡ ತೊಂದರೆ ಇಲ್ಲ. ಮನುಷ್ಯನಿಗೆ ಒಂದು ದೃಷ್ಟಿದೋಷಗಳು ಅಂತ ಹೇಳ್ತೀವಿ ನೋಡಿ, ದೃಷ್ಟಿ ಹಾಕಿರ್ತಾರೆ ಅಂದರೆ ಯಾವ ಥರ ದೃಷ್ಟಿ ಹಾಕಿರ್ತಾರೆ ಅಂದರೆ ಇವ್ರಿಗೆ ತುಂಬ ಚೆನ್ನಾಗಿದ್ದಾರೆ, ದುಡಿತಾ ಇದ್ದಾರೆ, ಒಳ್ಳೆ ಬಟ್ಟೆ ಹಾಕ್ಕೊಳ್ತಾರೆ, ಒಳ್ಳೆ ವೆಹಿಕಲ್ಸಲ್ಲಿ ಓಡಾಡ್ತಾರೆ, ತುಂಬ ಹೈಫೈ ಆಗಿದ್ದಾರೆ ಅಂತ ಅಂದ್ಕೊಳ್ತಾರೆ. ಆದರೆ ಅದ್ರ ಹಿಂದೆ ನಾವು ಎಷ್ಟು ಕಷ್ಟಪಡ್ತಾ ಇರ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಆ ಥರ ಮಾಡಿದಾಗ ಮತ್ತು ಮನೆಯಲ್ಲಿ ತುಂಬ ಹೊಂದಾಣಿಕೆಯಿಂದ ಬಾಳ್ತಾ ಇದ್ದಾರಪ್ಪ, ಅವ್ರ ಪೇರೆಂಟ್ಸ್ ಮಾತು ಎಷ್ಟು ಚೆನ್ನಾಗಿ ಮಕ್ಕಳು ಕೇಳ್ತಾರೆ, ಅಥವಾ ಗಂಡ ಹೆಂಡ್ತಿ ತುಂಬ ಅನ್ಯೋನ್ಯವಾಗಿದ್ದಾರೆ, ಈ ರೀತಿ ನಮ್ಮ ಮನೆಯಲ್ಲಿ ಇಲ್ಲ, ನಮ್ಮ ಯಜಮಾನ್ರು ನಮ್ಮ ಮೇಲೆ ಪ್ರೀತಿ ತೋರಿಸೋದಿಲ್ಲ, ಅಥವಾ ನಮ್ಮ ಹೆಂಡ್ತಿ ನಮ್ಮ ಮೇಲೆ ಪ್ರೀತಿ ತೋರಿಸೋದಿಲ್ಲ, ನಮ್ಮ ಮಕ್ಕಳು ಈ ರೀತಿ ನಮಗೆ ಗೌರವ ಕೊಡೋದಿಲ್ಲ, ಈ ರೀತಿ ನಾವು ನೋಡಿ ಅಂದ್ಕೊಳ್ತೀವಲ್ವ, ಅದು ಅಲ್ಲೇ ಡೌನ್ಫಾಲ್ ಆಗಿಬಿಡುತ್ತೆ. ಈ ಥರ ಅಂದ್ಕೊಂಡಾಗ ಆ ಸಮಸ್ಯೆಗಳು ಕೂಡ ದೂರ ಆಗೋದಕ್ಕೆ ಅದರಿಂದ ಯಾವ ರೀತಿಯ ಪ್ರಭಾವಗಳು ಬೀರುತ್ತೆ ಅಂದರೆ ನಮ್ಮ ಏಳಿಗೆ ಮೇಲೆ ಪ್ರಭಾವ ಬೀರುತ್ತೆ. ಏಳಿಗೆ ಆಗೋದು ನಿಂತೋಗುತ್ತೆ, ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇರ್ತಾರೆ. ಒಳಗೊಳಗೇನೆ ಈ ಥರ ನಮಗೆ ಗೊತ್ತಿರುವಂಥವರೇ ಹೇಳ್ತಾ ಇರ್ತಾರೆ, ಆಗ ನಮಗೆ ಅದೆಲ್ಲವೂ ಎಫೆಕ್ಟ್ ಆಗುತ್ತೆ. ಈ ಪರಿಹಾರ ನೀವು ಅಮಾವಾಸ್ಯೆ ಪ್ಲಸ್ ಮಂಗಳವಾರ ಕೂಡಿ ಬಂದಿದೆ, ತುಂಬ ಸರಳವಾಗಿರುತ್ತೆ. ಏಳು ಕಾಳುಮೆಣಸನ್ನು ಮೊದಲು ತಗೊಳ್ಳಿ. ತಗೊಂಡಿದ್ದೆ ಕೇಳಿಕೊಂಡು ನಮಗೆ ಈ ರೀತಿ ಸಮಸ್ಯೆಗಳಿದೆ, ಮನಸ್ಸಲ್ಲಾಗಿರಬಹುದು ಅಥವಾ ನಮ್ಮ ದೇಹಕ್ಕೆ ಆರೋಗ್ಯ ಸಮಸ್ಯೆಗಳೇ ಆಗಿರಬಹುದು, ತುಂಬ ಒದ್ದಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ನಿಮಗಿರುತ್ತಲ್ವ, ಅದನ್ನು ಮನಸ್ಸಲ್ಲಿ ಅಂದುಕೊಂಡಿದ್ದೆ. ಆ ಕಾಳುಮೆಣಸನ್ನು ನಿಮ್ಮ ಮನೆಯಿಂದ ಸ್ವಲ್ಪ ದೂರಕ್ಕೆ ಹೋಗಬೇಕು ಅಂದರೆ ಆ ಮನೆಯ ಹತ್ರ ಅಕ್ಕಪಕ್ಕದಲ್ಲಿ ಮನೆಗಳಿದ್ದರೆ ಅವ್ರಿಗೂ ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಆಗಬಾರ್ದು, ಕಷ್ಟ ಕೂಡ ಆಗಬಾರ್ದು. ಅದಕ್ಕೆ ಸ್ವಲ್ಪ ದೂರದಲ್ಲಿ ಹೋಗ್ಬಿಟ್ಟು ಅದನ್ನು ಒಂದೊಂದು ದಿಕ್ಕಿಗೂ ಒಂದೊಂದನ್ನು ಹಾಕಿಬಿಟ್ಟು ಬಂದುಬಿಡಿ, ತುಂಬ ಚೆನ್ನಾಗಿರುತ್ತೆ. ಏಳು ಕಾಳು ಮೆಣಸನ್ನು ಇಲ್ಲ ಅಂದರೆ ಪರವಾಗಿಲ್ಲ, ದೃಷ್ಟಿ ತಗೊಂಡಿದ್ದೆ ನಿಮಗೆ ತಲೆ ಸುತ್ತು ಕ್ಲಾಕ್ ವೈಸ್ ದೃಷ್ಟಿ ತೆಗೆದುಬಿಟ್ಟು ಒಂದೇ ಸರಿ ಒಂದು ಕಡೆ ಬಿಸಾಕ್ಬಿಟ್ಟು ಬಂದುಬಿಡಬಹುದು. ಇನ್ನೊಂದು ಪರಿಹಾರ, ಏಳು ಕಾಳು ಮೆಣಸನ್ನು ತಗೊಂಡಿದ್ದೆ, ಅದನ್ನು ಪುಡಿ ಮಾಡಬೇಕು. ಅದ್ರ ಜೊತೆ ನೀವು ಜೀರಿಗೆಯನ್ನು ಕೂಡ ಪುಡಿ ಮಾಡಿದ್ದು ಇಲ್ಲಾಂದರೆ ಹಾಗೆ ಹಾಕಬಹುದು. ಈ ಎರಡನ್ನೂ ಕೂಡ ಒಂದು ಪೇಪರ್ ಮೇಲೆ ಹಾಕ್ಕೊಂಡಿದ್ದು ಇದನ್ನು ಕ್ಲೀನಾಗಿ ಫೋಲ್ಡ್ ಮಾಡಿಬಿಡಬೇಕು. ಮಾಡಿಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಇದನ್ನು ಇಡಲೇಬೇಕು. ಇಟ್ಟಾಗ ಸಂಕಲ್ಪ ಮಾಡಿಕೊಳ್ಬೇಕು, ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿದೆ, ಹಣಕಾಸಿನ ಸಮಸ್ಯೆ ಅಂತ ಹೇಳ್ತೀವಿ, ಅದು ಬಗೆಹರಿಬೇಕು. ಮನೆಯಲ್ಲಿ ನಾವು ಏನೋ ಒಂದು ಪ್ಲ್ಯಾನ್ ಮಾಡಿರ್ತೀವಿ, ಸಕ್ಸಸ್ ಆಗಬೇಕು, ಬಿಸ್ನೆಸ್ಸು ಅನ್ನೋದು ಅಂದುಕೊಂಡಿದ್ದೀವಿ, ಡೇಟ್ ಫಿಕ್ಸ್ ಮಾಡಿದ್ದೀವಿ, ಅದು ಒದಗಿ ಬರಬೇಕು, ಅದಕ್ಕೆ ಬೇಕಾಗಿರುವಂಥ ದುಡ್ಡು ಕಾಸು ಅನ್ನೋದು ಸೇರಬೇಕು ನಮ್ಮ ಕೈಗೆ. ಈ ಥರ ಮನುಷ್ಯನಿಗೆ ನಾನಾ ಥರದ ಒಂದು ಸಮಸ್ಯೆ ಆಗಿರಬಹುದು, ಕೋರಿಕೆ ಆಗಿರಬಹುದು ಇರುತ್ತಲ್ವ ಅದು. ಹಾಗೆ ನಿಮ್ಮಿಂದ ನಿಮ್ಮ ಸ್ವಂತದವರು ಏನಾದರೂ ದೂರ ಆಗಿದ್ದರೆ ಅವರು ನಮ್ಮ ಜೊತೆ ಮತ್ತೆ ಪ್ಯಾಚಪ್ ಆಗಬೇಕು, ಮಾತಾಡಬೇಕು, ಚೆನ್ನಾಗಿರಬೇಕು, ನಾವು ಅವ್ರ ಜೊತೆ ನಮ್ಮ ಬಾಂಧವ್ಯ ಅಂತ ಬಯಸ್ತಾ ಇರ್ತೀವಿ ನೋಡಿ, ಅನ್ ಆ ರೀತಿ ಕೂಡ ಕೇಳ್ಕೊಳ್ಬಹುದು. ನಿಮಗೆ ಯಾವುದು ಇನ್ಕಂಪ್ಲೀಟ್ ಇರುತ್ತೆ ನೋಡಿ, ಅದನ್ನೆಲ್ಲ ಕೇಳ್ಕೊಳ್ಬಹುದು. ಈ ದಿನ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ಒಂದು ಫೋಲ್ಡ್ ಮಾಡಿ ದೇವ್ರ ಮನೆಯಲ್ಲಿ ನೀವು ಇದನ್ನು ಇಪ್ಪತ್ತ್ನಾಲ್ಕು ಗಂಟೆಗಳು ಇಡಬೇಕಾಗುತ್ತೆ. ಇಟ್ಬಿಟ್ಟು ಇದನ್ನು ಪೊಟ್ಟಣವನ್ನು ತಗೊಂಡಿದ್ದೆ ಒಂದು ಬೌಲಲ್ಲಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಪೇಪರಲ್ಲೇ ಇರಲಿ. ಏಳು ದಿನ ನೀವು ಅಡುಗೆ ಮಾಡ್ತೀರಲ್ವ, ಯಾವುದೋ ಒಂದು ರೂಪದಲ್ಲಿ ಅಡುಗೆಗೆ ಇದನ್ನು ಬಳಸ್ಕೊಳ್ಬೇಕಾಗುತ್ತೆ. ಒಂದೇ ದಿನ ಹಾಕೋದಕ್ಕೇನು ಬೇಡ, ಸ್ವಲ್ಪ ಸ್ವಲ್ಪ ನೀವು ಅದನ್ನು ಅಡುಗೆಗೆ ಬಳಸಿ ನೀವು ತಿನ್ನಬಹುದು. ನಿಮ್ಮ ಅಡುಗೆಯನ್ನು ನೀವು ಮಾಡಿ ತಿಂತೀರಲ್ವ, ಆಗ ನೋಡಿ ಎಷ್ಟೆಲ್ಲ ಬದಲಾವಣೆ ಆಗಿರುತ್ತೆ. ನೀವು ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾರವನ್ನು ಮಾಡ್ಕೊಂಡಿರ್ತೀರ. ಒಂದು ವಾರದಲ್ಲೇ ನಿಮಗೆ ಒಂದು ಚೇಂಜಸ್ ಅನ್ನೋದಾಗುತ್ತೆ. ಅಕಸ್ಮಾತು ತಡೆ ಆಗ್ತಾ ಇದೆ ಅಂದರೆ ಇದನ್ನು ಕಂಟಿನ್ಯೂ ಮಾಡಬಹುದು. ಈ ರೀತಿಯ ಪರಿಹಾರವನ್ನು ಮತ್ತೆ ಮಂಗಳವಾರದ ದಿನಗಳಲ್ಲಿ ಮಾಡಿಕೊಳ್ಳಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಈ ಪರಿಹಾರವನ್ನು ಸತತವಾಗಿ ಮಾಡ್ಕೊಳ್ತಾ ಬಂದರೆ ಅವರ ಜೀವನ ಕೂಡ ಅಭಿವೃದ್ಧಿಯ ದಾರಿ ಹಿಡಿಯುತ್ತೆ. ಇಷ್ಟು ಸರಳವಾದ ವಿಧಾನವನ್ನು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ. ಧನ್ಯವಾದಗಳು.